ಸಂತೋಷ್ ರಾವ್ ಇಲ್ಲಿ ಅಮಾಯಕನಾಗಿದ್ದ. ಯಾವ ಕೇಸ್ನಲ್ಲಿ? ಸೌಜನ್ಯಳ ಪ್ರಕರಣದಲ್ಲಿ ವಿನಾಕಾರಣ 5-6 ವರ್ಷ ಜೈಲಿನಲ್ಲಿದ್ದು, ತದನಂತರದಲ್ಲಿ ಈತ ಅಮಾಯಕ, ಸೌಜನ್ಯಳ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಇಲ್ಲಿ ಏನೇನೋ ಕಾನೂನು ಬಾಹಿರವಾದಂತಹ ತಪಾಸಣೆಗಳು, ಇನ್ವೆಸ್ಟಿಗೇಷನ್ ಎಲ್ಲವೂ ನಡೆದಿದ್ದಾವೆ. ಇಲ್ಲಿ ನಿಜವಾದ ಆರೋಪಿಗಳನ್ನು ರಕ್ಷಿಸಲಾಗಿದೆ ಅಂತೇಳುವಂಥದ್ದು ಮಾನ್ಯ CBI ನ್ಯಾಯಾಲಯ ತೀರ್ಮಾನಕ್ಕೆ ಬರುತ್ತೆ. ಹಾಗಾಗಿ ಮುಂದುವರೆದು CBI ನ್ಯಾಯಾಲಯ ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಬೇಕಾಗಿತ್ತು. ಅದೇನೋ ಕಾಣೆ, ಯಾವ ಕಾರಣಕ್ಕೋಸ್ಕರ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳುವಂಥ ಒಂದು ಪದವನ್ನು CBI ನ್ಯಾಯಾಲಯ ಬಿಡ್ತು ಅಂತ ಹೇಳುವಂಥದ್ರ ಬಗ್ಗೆ ನಮಗೆ ತುಂಬ ವಿಷಾದ ಇದೆ. ರೀಇನ್ವೆಸ್ಟಿಗೇಷನ್ಗೆ ಕೇಳಬೇಕಾಗಿದೆ, ಅವರೇ ಕೇಳಬೇಕು, ಬಾಧ್ಯಸ್ಥರೇ ಕೇಳಬೇಕು. ಕ್ರೈಮ್ಸಲ್ಲಿ ಬಾಧ್ಯಸ್ಥರ ಕಡೆಯವರೇ ಕೇಳಬೇಕು, ತಂದೆ ತಾಯಿಯೇ ಕೇಳಬೇಕು, ಅಥವಾ ರಕ್ತ ಸಂಬಂಧಿಗಳೇ ಕೇಳಬೇಕು. ಅದನ್ನು ಮಾಡಬೇಕಾಗಿತ್ತು. ಕಾಲಗಳು ಏನು ಮಿಂಚು ಹೋಗಲಿಲ್ಲ. ದೆಹಲಿಯಲ್ಲಿ ನಮ್ಮ ಭಾಳ ಆತ್ಮೀಯರು ಮತ್ತು ಸುಪ್ರೀಂ ಕೋರ್ಟ್ನ ವಕೀಲರು ಆದಂಥ ಗುರುರಾಜ್ ಅವರು, ಒಡನಾಡಿ ಬಗ್ಗೆ ಭಾಳಷ್ಟು ಒಡನಾಟ ಇಟ್ಕೊಂಡಿರುವಂಥದ್ದು, ಜೊತೆಯಲ್ಲಿ ಬಗ್ಗೆ ಬಹಳಷ್ಟು ಗೌರವ ಇಟ್ಕೊಂಡಿರೋ ನಮ್ಮ ಹೋರಾಟಗಳ ಬಗ್ಗೆ ನಾನು ಅವತ್ತೇ ಸೌಜನ್ಯಳ ಪ್ರಕರಣದ ಬಗ್ಗೆ ಅವರ ಹತ್ರ ಪ್ರಸ್ತಾಪನೂ ಕೂಡ ಮಾಡಿದ್ದೆ. ಸಂಬಂಧಪಟ್ಟ ಹಾಗೆ ಅವರ ಒಂದು ಸಂಪರ್ಕವನ್ನು ಹೋರಾಟಗಾರರಿಗೆ ಕೂಡ ಕೊಟ್ಟಿದ್ದೆ. ಬಹುಶಃ ಒಂದು ವರ್ಷ ಆಗ್ತಾ ಬಂತು ಅದೆಲ್ಲ. ಇವತ್ತು ಅವರು ನಿಂತ್ಕೊಂಡಿದ್ದಾರೆ. ನಾನು ನಮ್ಮ ಕೈಲಾದ ಎಲ್ಲ ಕೆಲಸಗಳನ್ನು ನಾನು ಮಾಡ್ತೇನೆ ಸುಪ್ರೀಂ ಕೋರ್ಟ್ನಲ್ಲಿ ಅನ್ನುವಂಥದ್ದು ಅದೊಂದು ಪಾಸಿಟಿವ್ ಆದಂಥ ಒಂದು ರೇ ಆಫ್ ಹೋಪ್. ಅದು ಗುರುರಾಜ್ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳುವಂತಹ ಒಂದು ನಂಬಿಕೆ ನಮಗಿದೆ. ಅಲ್ಲೂ ಕೂಡ ಅವ್ರದ್ದೇನು ಅಂತಂದರೆ, ಅಲ್ಲಿ ಅವತ್ತು ಹೇಳಿದ್ದು ಸಂತ್ರಸ್ತರ ಮನೆಯವ್ರು ಬರಬೇಕು. ನಾನು ಅವತ್ತೂ ಕೂಡ ಈ ವಿಚಾರವನ್ನು ಹೇಳಿದ್ದೆ, ಇವತ್ತಿಗೂ ಹೇಳ್ತಾ ಇರುವಂಥದ್ದು. ಕಾನೂನನ್ನು ಸಂಪರ್ಕಿಸಬೇಕಾದ್ರೆ ಮತ್ತು ಕೋರ್ಟನ್ನು ಸಂಪರ್ಕಿಸಬೇಕಾದ್ರೆ ಒಂದು ಪ್ರೊಸೀಜರ್ ಇರುತ್ತೆ, ಅದೇ ಪ್ರಕಾರದಲ್ಲೇ ಹೋಗಬೇಕಾಗ್ತದೆ. ಅದನ್ನು ಮಾಡಿದ್ರೆ ರಾಜೇಗೌಡರಿಗೆ ಏನು ನ್ಯಾಯ ಸಿಕ್ಕಿದೆ ಅದೇ ರೀತಿಯಾಗಿ ನ್ಯಾಯ ಸಿಗುತ್ತೆ. ಗುರುರಾಜ್ ಅವರು ಸ್ಯಾಂಟ್ರೋ ರವಿ ಕೇಸ್ನಲ್ಲಿ ಅವರೇ ನಮ್ಮ ವಕೀಲರಾದಂಥವ್ರು. ಸ್ಯಾಂಟ್ರೋ ರವಿಯ ಬೇಲ್ ಕ್ಯಾನ್ಸಲ್ ಮಾಡಿಸಿದವರು ನಮ್ಮ ಗುರುರಾಜ್ ಅವರು, ಮೈಸೂರಿನವರೇ ಆಗಿದ್ದಾರೆ. ನಮ್ಮ ಜೊತೆಯಲ್ಲಿ ಭಾಳಷ್ಟು ಒಡನಾಟಗಳನ್ನ ಇಟ್ಕೊಂಡಿರುವಂಥವ್ರು ಮತ್ತು ಒಂದು ನ್ಯಾಯಿಕ ಮನೋಸ್ಥಿತಿ, ಸಾತ್ವಿಕ ಜೀವನ ಇರುವಂತಹ ವ್ಯಕ್ತಿ, ಖಂಡಿತವಾಗ್ಲೂ ಅವರು ಮಾಡ್ತಾರೆ. ಆಗ ಗುರುರಾಜ್ ಅವರ ಸಂಪರ್ಕ ಬಂದಿದ್ದು ನಮ್ಮ ಹೈಕೋರ್ಟ್ ವಕೀಲರಾದ ಶ್ರೀನಿವಾಸ್ ಅವ್ರ ಕಡೆಯಿಂದಲೇ. ನಾನು ಅದನ್ನು ಇಲ್ಲಿ ಅಕ್ನಾಲೇಜ್ ಮಾಡಲೇಬೇಕು. ಇದು ಭಾಳ ಮುಖ್ಯ. ಇಲ್ಲಿ ಹೋರಾಟ ದಲ್ಲಿ ನಂಬಿಕೆಗಳು ಮತ್ತು ಸಂಬಂಧಗಳು ಗಟ್ಟಿಯಾಗಿದ್ದಾಗ ಒಂದು ಹೋರಾಟ ಜೋರಾಗಿ ಆಗ್ತದೆ. ನಾನು ಎಲ್ಲಕ್ಕೂ ಯಾರ್ಯಾರು ಯಾವುದ್ಯಾವುದು ಒಂದು ಸಂಪರ್ಕಗಳು ಬರುತ್ತೆ, ಆ ಸಂಪರ್ಕ ಎಲ್ಲಿಂದ ಬಂತು ಅಂತ ತಿಳ್ಕೊಳ್ಳುವಂಥದ್ದು ಭಾಳ ಮುಖ್ಯ ಆಗ್ತದೆ. ಗುರುರಾಜ್ ಅವರು ನಮ್ಮ ಬಗ್ಗೆ ಹತ್ತಾರು ವರ್ಷಗಳಿಂದ ಗೌರವ ಇಟ್ಕೊಂಡವರು, ನಮ್ಮ ಸಂಪೂರ್ಣ ಒಂದು ವಿವರಗಳನ್ನು ಅರ್ಥಂಥವರು. ಆದರೂ ಕೂಡ ಈ ಸಂದರ್ಭದಲ್ಲಿ ಗುರುರಾಜ್ ಅವರು ನಮ್ಮ ಕೇಸನ್ನು ತಗೊಳ್ಬೋದು ಅಂತ ಸಜೆಸ್ಟ್ ಮಾಡಿದ್ದು ನಮ್ಮ ವಕೀಲರಾದಂತಹ ಶ್ರೀನಿವಾಸ್ DC ಅವರು. ಭಾಳಷ್ಟು ಕಾನೂನಿನಲ್ಲಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ ನಮ್ಮ ಜೊತೆ ಜೊತೆಯಲ್ಲಿ. ಮುರುಘಾಸ್ವಾಮಿ ಕೇಸ್ ಆಗ್ಬೋದು ಅಥವಾ ಬೇರೆ ಯಾವುದ್ಯಾವುದೋ ಕೇಸ್ಗಳು, 10-12 ಕೇಸ್ಗಳಲ್ಲಿ ಅವರು ನಮ್ಮ ಜೊತೆಯಲ್ಲಿ ನಿಂತಂಥವ್ರು. ಅವರ ಒಂದು ಸಜೆಷನ್ನಲ್ಲಿ ನಾವು ಇವ್ರನ್ನ ಅಪ್ರೋಚ್ ಮಾಡಿದ್ವಿ, ಗುರುರಾಜ್ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಅಪರ್ಣ ಭಟ್ ಅವರು ನಮ್ಮ ಭಾಳ ಹತ್ತಿರದ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ. ಅವರು ಇವತ್ತು ಸೀನಿಯರ್ ಕೌನ್ಸಿಲ್ ಆಗಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಸೀನಿಯರ್ ಕೌನ್ಸಿಲ್ ಅನ್ಸ್ಕೊಳ್ಳೋದು ಬಹಳ ವಿರಳ. ಅಂತಹ ಒಂದು ಹುದ್ದೆಗೆ ನಮ್ಮ ಅಪರ್ಣ ಭಟ್ ಅವರು ಹೋಗಿದ್ದಾರೆ. ಇವರೆಲ್ಲರೂ ಕೂಡ ಖಂಡಿತವಾಗ್ಲೂ ಈ ಪ್ರಕರಣಕ್ಕೆ ಒಂದು ಒಂದು ತಾರ್ಕಿಕ ಅಂತ್ಯ ತರ್ತಾರೆ. ಇವತ್ತಲ್ಲ ನಾಳೆ ಸಿಗುತ್ತೆ ಅನ್ನುವಂತಹ ಒಂದು ನಂಬಿಕೆ ನಂದು. ಏನು ನ್ಯಾಯ ಖಂಡಿತ ಸಿಗಬೇಕಾದಂಥದ್ದು. ಈ ಪ್ರಕರಣ ಯಾವುದು ಸೌಜನ್ಯಳ ಪ್ರಕರಣ ನ್ಯಾಯ ಇಲ್ಲದೆ ಹೋಗಕೂಡ್ದು, ನ್ಯಾಯ ಇಲ್ಲದೆ ಹೋಗಲ್ಲ. ಇದು ನನ್ನ ನಂಬಿಕೆ. ಇದು ಅವತ್ತು ಹೇಳಿದ ಪದಗಳನ್ನು ನಾನು ಮತ್ತೆ ಮತ್ತೆ ನೆನಪಿಸ್ತಾ ಇರುವಂಥದ್ದು. ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಆಗೇ ಆಗುತ್ತೆ. ನೇರವಾಗಿ ಆಗಲಿಲ್ಲ ಅಂತಂದ್ರೂ ಹಿಂದ್ಗಡೆಯಿಂದ ಆದ್ರೂ ಖಂಡಿತವಾಗ್ಲೂ ಆರೋಪಿಗಳಿಗೆ ಮತ್ತು ಅತ್ಯಾಚಾರಿಗಳಿಗೆ ಉಳಿಗಾಲ ಇಲ್ಲ.